ಇನ್ನೂರು ಯೂನಿಟ್ ವರೆಗೆ, ಅದು ಇನ್ನೂರು ಯೂನಿಟ್ ಕೊಡಿ ಎಲ್ರಿಗೂ, ಇನ್ನೂರು ಯೂನಿಟ್ ಕೊಡಿ, ಅದು ಬೇರೆ ಅಪಪ್ರಚಾರ ಶುರು ಮಾಡಿದ್ರು ಬಿಜೆಪಿಯವರು. ಇನ್ನೂರು ಯೂನಿಟ್ ಕೊಡಿ ಅಲ್ಲಪ್ಪ, ಅವರೇಜ್ ಇರೋದೇ ಐವತ್ಮೂರು ಪರ್ಸೆಂಟ್, ಐವತ್ಮೂರು ಯೂನಿಟ್ ಕನ್ಸಂಪ್ಷನ್. ನಾವು ಅದಕ್ಕೆ ಏನು ಮಾಡೋದು, ಎಷ್ಟು ಕನ್ಸಂಪ್ಷನ್ ಇದೆ, ಹನ್ನೆರಡು ತಿಂಗಳಲ್ಲಿ ಕನ್ಸ್ಯೂಮ್ ಮಾಡಿದ್ದಾರೆ ಸರಾಸರಿ, ಅದ್ರ ಮೇಲೆ ಹತ್ತು ಪರ್ಸೆಂಟು ಅಂತ ಮಾಡೋದು. ಎಷ್ಟು ಕನ್ಸಂಪ್ಷನ್ ಇದೆ, ಸಪೋಸ್ ನೂರ ಯೂನಿಟ್ ಖರ್ಚು ಮಾಡ್ತಾವ್ರೆ ಅವರೇಜ್ ಅಂತಂದ್ರೆ ಅದ್ರ ಮೇಲೆ ಹತ್ತು ಪರ್ಸೆಂಟ್ ಅಂತಂದ್ರೆ ನೂರ ಹತ್ತು ಯೂನಿಟ್, ಅಲ್ಲಿವರೆಗೆ ಫ್ರೀ. ಇನ್ನೂರು ಯೂನಿಟ್ ಫ್ರೀ ಕೊಟ್ಬಿಡಿ. ನಾನು ನಲವತ್ತು ಯೂನಿಟ್ ಖರ್ಚು ಮಾಡ್ತಿದ್ದದ್ದು ನನಗೂ ಇನ್ನೂರು ಕೊಟ್ಬಿಡಿ. ಈ ಬಿಜೆಪಿಯವ್ರಿಗೆ ಏನಾದರೂ ಜವಾಬ್ದಾರಿ ಇದೆಯಾ? ಹ? ಇನ್ನೂರು ಯೂನಿಟ್ ವರೆಗೆ ಕೊಡ್ತೀವಿ ಅಂತ ಹೇಳಿದ್ದು. ಸಪೋಸ್ ಯಾರೋ ಒಬ್ರು ನೂರ ತೊಂಬತ್ತೊಂಬತ್ತು ಯೂನಿಟ್ ಖರ್ಚು ಮಾಡ್ತಾ ಇದ್ರು ಅಂತ ಇಟ್ಕೊಳ್ಳೋಣ, ಅವ್ರು ಕೊಡ್ತೀವಿ ಫ್ರೀಯಾಗಿ. ಅವರೇಜ್ ನೂರ ತೊಂಬತ್ತೊಂಬತ್ತು ಯೂನಿಟ್ ಖರ್ಚು ಮಾಡ್ತಾ ಇದ್ರೆ ಅವ್ರು ಫ್ರೀಯಾಗಿ ಕೊಡ್ತೀವಿ ನೂರ ತೊಂಬತ್ತೊಂಬತ್ತು ಇನ್ನೂರು ಯೂನಿಟ್. ನಲವತ್ತು ಖರ್ಚು ಮಾಡೋರಿಗೆ ಈ ಐವತ್ತು ಖರ್ಚು ಮಾಡೋರ್ಗು ಇನ್ನೂರು ಯೂನಿಟ್ ಕೊಡಿ ಅಂತಂದ್ರೆ ಅವರೇಜೇ ಖರ್ಚು ಮಾಡೋದ್ರೆ ನಲವತ್ತು, ಐವತ್ತು, ಅರವತ್ತು ಅವ್ರಿಗೆಲ್ಲ ಯಾಕೆ ಕೊಡಬೇಕು? ನಾವೇನು ಹೇಳಿದೀವಿ, ಯಾರು ಎಷ್ಟು ಖರ್ಚು ಮಾಡ್ತಾರೆ, ಅವರೇಜ್ ಒಂದು ವರ್ಷದಲ್ಲಿ ಎಷ್ಟು ಖರ್ಚು ಮಾಡಿದ್ದಾರೆ ಅದ್ರ ಮೇಲೆ ಹತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ ಅದು ಮಾಡಿದ್ದೀವಿ, ಜಾರಿಗೆ ಕೊಟ್ಟಿದ್ದೀವಿ. ಆಯ್ತಲ್ಲ, ಅನ್ನಭಾಗ್ಯ ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಕೊಟ್ಟಿದ್ದೀವಿ, ಆಮೇಲೆ ಗೃಹಲಕ್ಷ್ಮಿ, ಇವೆರಡು. ಒಂದು ಗೃಹ ಜ್ಯೋತಿ ಗುಲ್ಬರ್ಗದಲ್ಲಿ ಲಾಂಚ್ ಮಾಡೋದು, ಅನ್ನಭಾಗ್ಯ ವಿಧಾನಸೌಧದಲ್ಲಿ ಲಾಂಚ್ ಮಾಡೋದು, ಶಕ್ತಿ ಯೋಜನೆ ವಿಧಾನಸೌಧ ಮುಂಭಾಗದಲ್ಲಿ ಮಾಡೋದು, ಆಮೇಲೆ ಗೃಹ ಜ್ಯೋತಿನ ಮೈಸೂರಿನಲ್ಲಿ ಮಾಡೋದು. ಈಗ ಯುವ ನಿಧಿಯನ್ನ ಈಗಾಗಲೇ ಇಪ್ಪತ್ತಾರು ಡಿಸೆಂಬರ್ಗೆ ನೋಂದಣಿ ಶುರುವಾಗಿದೆ. ನಾಳಿದ್ದು, ನಾಳೆ ಅಲ್ಲ ನಾಳಿದ್ದು ಅಂದ್ರೆ ಹನ್ನೆರಡು.
ಇದು ಮಾನವೀಯ ಸಂದೇಶದ ಜನವಾಹಿನಿ.